ನನ್ನೆಲ್ಲ ಸ್ನೇಹಿತರಿಗೆ ಇವತ್ತಿನ ವಿಡಿಯೋಗೆ ಸ್ವಾಗತ. ಅಂದರೆ ತುಂಬ ದಿನ ಆಯಿತು ನಾನು ವಿಡಿಯೋ ಮಾಡದೆ, ಒಂದು ನಾಲ್ಕೈದು ದಿನನೇ ಆಯಿತು. ಯಾವುದೇ ರೀತಿಯ ಲಾಗ್ ಆಗಲಿ ಅಥವಾ ಏನೂ ಅಪ್ಲೋಡ್ ಮಾಡಿರಲಿಲ್ಲ. ಅದು ಆ ಕಾರಣದಿಂದ ಇವತ್ತೊಂದು ವಿಡಿಯೋಸ್ ನಿಮ್ಮ ಮುಂದೆ ತೋರಿಸೋಣ, ಅದರ ಒಂದಷ್ಟು ಕೆಲವೊಂದು ವಿಚಾರಗಳ ಬಗ್ಗೆ ಮಾಹಿತಿ ನೀಡೋಣ ಅಂತ ಬಂದಿದ್ದೇನೆ ಫ್ರೆಂಡ್ಸ್. ದಯವಿಟ್ಟು ಸಹಕಾರ ಮಾಡಿ. ಅದೇ ರೀತಿ ಯಾರಾದರೂ ಪ್ರಥಮ ಬಾರಿ ನೋಡ್ತಾ ಇದ್ದರೆ ಅಥವಾ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಕೂಡ ತಿಳಿಸಿ ಫ್ರೆಂಡ್ಸ್. ಓಕೆ, ನಾವು ವಿಡಿಯೋಗೆ ಹೋಗೋಣ. ಈ ನಮ್ಮ ಪರಿಸರದಲ್ಲಿ ಬಹಳಷ್ಟು ವಿಧದ ಗಿಡಗಳಿವೆ. ಈ ಹಿಂದೆಯೇ ನಾನು ಹಲವಾರು ಗಿಡಗಳ ವಿಡಿಯೋಸ್ ಹಾಕಿದ್ದೇನೆ, ಹಲವಾರು ಮರಗಳ ವಿಡಿಯೋಸ್ ಹಾಕಿದ್ದೇನೆ, ಗಿಡಗಳ ವಿಡಿಯೋಸ್ ಹಾಕಿದ್ದೇನೆ. ಅದೇ ರೀತಿ ಇವತ್ತೊಂದು ನಮಗೆಲ್ಲರಿಗೂ ಚಿರಪರಿಚಿತ ಚಿರಪರಿಚಿತವಾಗಿರುವಂತಹ ಒಂದು ಸಸ್ಯ ಯಾವುದೆಂದರೆ ವೀಳ್ಯದೆಲೆ. ತುಳುವಿನಲ್ಲಿ ಬಚ್ಚಿರೆ ಅಂತ ಹೇಳ್ತಾರೆ, ಬೇರೆ ಭಾಷೆಯಲ್ಲಿ ಬೆತ್ತಲೆ ಅಂತ ಹೇಳ್ತಾರೆ. ಹೀಗೆ ತುಂಬ ವೆರೈಟಿ ವೆರೈಟಿ ಬೇರೆ ಬೇರೆ ಭಾಷೆಯಲ್ಲಿ ಬೇರೆ ಬೇರೆ ರೀತಿ ಹೇಳ್ತಾರೆ ಇದೇ ಒಂದು ಎಲೆಗೆ. ಈ ಎಲೆಯ ಒಂದು ಮಹತ್ವದ ಬಗ್ಗೆ ಹೇಳ್ತಾ ಇದ್ದೇನೆ ಫ್ರೆಂಡ್ಸ್. ಅದೇ ರೀತಿ ಈ ವೀಳ್ಯದೆಲೆ ಅಲ್ವಾ, ಅದು ನಾವು ಹಿಂದಿನ ಕಾಲದಲ್ಲಿ ನೋಡಿರಬಹುದು, ನಮ್ಮ ಬಾಲ್ಯದ ಕಾಲದಲ್ಲಿ ಆಗಿರ್ಬೋದು ಅಥವಾ ನಮಗಿಂತ ಮುಂಚಿನ ಜನ್ರೇಷನ್ ಆಗಿರಬಹುದು, ಎಲ್ಲರೂ ಕೂಡ ವೀಳ್ಯದೆಲೆಗೆ ವೀಳ್ಯದೆಲೆ ಬಗ್ಗೆ ಬಹಳಷ್ಟು ಗೊತ್ತಿದೆ. ಅಂದರೆ ಒಂಥರ ಹಿರಿಯರಾಗಿರಲಿ ಅಥವಾ ಕಿರಿಯರಾಗಿರಲಿ ಎಲ್ಲರೂ ಕೂಡ ಒಂದು ಎಲೆ ಅಡಿಕೆ ತಿಂತಾಯಿದ್ರು. ವೀಳ್ಯದೆಲೆಗೆ ಸುಣ್ಣ, ಅಡಿಕೆ ಮತ್ತು ಸ್ವಲ್ಪ ತಂಬಾಕು ಹಾಕಿ ತಿಂತಾಯಿದ್ರು. ಈಗಲೂ ಕೂಡ ತಿಂತಾರೆ, ಆದರೆ ಈಗ ಇಂದಿನ ಹಾಗೆಯೇ ಅದಕ್ಕೆ ಒಂದು ಅರಿವಾಣ ಅಂತ ಇತ್ತು. ಅದೇ ರೀತಿ ಅದರಲ್ಲಿ ಸ್ವಲ್ಪ ಅಡಿಕೆ ಮತ್ತು ಸುಣ್ಣ ಮತ್ತು ಸ್ವಲ್ಪ ತಂಬಾಕು ಹೀಗೆಲ್ಲ ಇತ್ತು. ಅದೆಲ್ಲ ಈಗ ಸ್ವಲ್ಪ ಕಾಣೆಯಾಗಿದೆ. ಈಗ ಏನಾದರೂ ಬೀಡದ ಅಂಗಡಿಗಳಿವೆ, ಅಲ್ಲಿ ಹೋಗ್ತಾರೆ, ಬೀಡ ಕಟ್ಟಿ ತಿಂತಾರೆ ಅಷ್ಟೇ. ಆದರೆ ಆಗ ಹಾಗೆ ಇರಲಿಲ್ಲ, ಅಂದರೆ ಸ್ವಲ್ಪ ಚೇಂಜಸ್ ಇತ್ತು. ಯಾಕೆಂದರೆ ಈ ಅಡಿಕೆಯನ್ನು ತುಂಡು ಮಾಡಿ ಅದನ್ನು ಸ್ವಲ್ಪ ಪೀಸ್ ಪೀಸ್ ಮಾಡಿ ಅದನ್ನು ಹೀಗೆ ಅಲ್ಲಿಂದ ಹೇಗಾದರೂ ಮಾಡಿ ತೆಗೆದು ಅದನ್ನು ಅರಿವಾಣದಲ್ಲಿ ಹಾಕಿ ಇಡ್ತಾರೆ. ಯಾರೇ ನೆಂಟರು ಬಂದರೂ ಕೂಡ ಅಲ್ಲಿ ವೀಳ್ಯದೆಲೆ ಅಡೆ ಎಲೆ ಅಡಿಕೆ ಫ್ರೀ ಅಂತಹ ಒಂದಿತ್ತು. ಈಗ ಅದೇ ಒಂದು ವೀಳ್ಯಕ್ಕೆ ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ಏನೋ ಉಂಟು, ನನಗೆ ಗೊತ್ತಿಲ್ಲ ಅದರ ರೇಟ್ ಕೂಡ. ಆದರೆ ಕೂಡ ಹಿಂದಿನ ಕಾಲದಲ್ಲಿ ನೋಡಿ, ಎಲೆ ಅಡಿಕೆ ತಿಂದವರ ಹಲ್ಲುಗಳು ಎಷ್ಟು ಸ್ಟ್ರಾಂಗ್ ಇತ್ತಂದರೆ ಅವರು ಸಾಯುವ ತನಕ ಹಲ್ಲುಗಳು ಹೋಗ್ತಾ ಇರಲಿಲ್ಲ ಅವರದ್ದು, ಕಂಪ್ಲೀಟಾಗಿ ಹಲ್ಲುಗಳು ಹಾಗೆ ಇರ್ತಾ ಇತ್ತು. ಅದೇ ರೀತಿ ಅದಕ್ಕೊಂದು ಪಾತ್ರೆ ಇತ್ತು ಎಲೆ ಅಡಿಕೆ ತಿಂದು ಉಗಿಲಿಕ್ಕೆ, ಅದೊಂದು ಪಾತ್ರೆ ಎಲಿಮಿನದ್ದ ಹಿತ್ತಲೆದ್ದೆಲ್ಲ ಇತ್ತು. ಅದರ ಸ್ಟೈಲೇ ಬೇರೆ. ಹೀಗೆ ಬಂದು ಹೀಗೆ ಸ್ವಲ್ಪ ಒಂಥರ ಈ ನಮ್ಮ ಮೈಕೆಲ್ಲ ಇರ್ತದಲ್ಲ ಹಿಂದಿನದ್ದು, ನೀವು ನೋಡಿರಬಹುದು, ಮೈಕೆಲ್ಲ ಇರ್ತದೆ ಅದು. ಹಿಂದೆ ಎಲ್ಲ ಹೀಗೆ ರಿಕ್ಷಕ್ಕೆಲ್ಲ ಕಟ್ಟಿಕೊಂಡು ಹೋಗ್ತಾ ಇದ್ರು, ಅಥವಾ ಬೇರೆ ಯಾವುದಾದ್ರೆಲ್ಲ ಎಲ್ಲೆಲ್ಲ ಇಡ್ತಾ ಇದ್ರು ಆ ಮೈಕ್.
ಅಂತಹ ಒಂದು ಮೈಕದ ಥರ ಇತ್ತು ಅದು, ಎಲಿಮೀನು ಹಿತ್ತಲದ್ದೆಲ್ಲ. ಅದಕ್ಕೆ ಅಂಥದ್ದೇ ಒಂದು ಸಣ್ಣ ಪಾತ್ರೆ, ಅದಕ್ಕೆ ಉಗಿತಾ ಇದ್ರು ರಾತ್ರಿ ಎಲ್ಲ ಎಲೆ ಅಡಿಕೆ ತಿನ್ನುವುದು, ಅದಕ್ಕೆ ಉಗಿಯುವುದು ಎಲ್ಲರೂ ಕೂಡ. ಅಂತಹ ಒಂದಿತ್ತು. ಬೆಳಿಗ್ಗೆ ತಗೊಂಡೋಗಿ ಎಲ್ಲಾದರೂ ತೆಂಗಿನ ಬುಡಕ್ಕೂ ಅದನ್ನೇ ಎಸೆತಾ ಇದ್ರು. ಅದೊಂಥರ ಭಯಂಕರ ಆಗಿತ್ತು. ಈಗ ಅಂತಹದ್ದೇನಿಲ್ಲ, ಅಂತಹ ಒಂದಿಲ್ಲ. ಈಗ ಅದನ್ನು ನೋಡಿದರೆ ಈಗಿನ ಇವು ಮಕ್ಕಳಿಗೆ ಅದು ವಾಂತಿ ಮಾಡ್ಬೋದು ನೋಡಿ, ಇದೆಂತ ಅವರು ತಿಂದು ಉಗಿದಿದ್ದು ಹಾಗೆ ಉಂಟಂತ. ಆಗ ಯಾವುದೇ ರೀತಿಯ ಒಂಥರ ಅಸಹ್ಯ ಎಲ್ಲ ಆಗ್ತಾ ಇರಲಿಲ್ಲ ಜನರಿಗೆ, ಇದ್ರೆ ಈಗ ಆಗಲ್ಲಲ್ಲ. ಬನ್ನಿ ಫ್ರೆಂಡ್ಸ್, ಎಲೆ ಅಡಿಕೆಯ ಮಹತ್ವ ಬಗ್ಗೆ ಸ್ವಲ್ಪ ಹೇಳ್ತೇನೆ ನಿಮಗೆ, ನೋಡಿ ಅದರ ಬಗ್ಗೆ. ಓಕೆ, ಬನ್ನಿ ನೋಡೋಣ. ಸ್ನೇಹಿತರೆ, ಈಗ ನೀವು ನೋಡ್ತಾ ಇರುವ ಈ ಗಿಡ ಎಲ್ರಿಗೂ ಗೊತ್ತುಂಟು, ವೀಳ್ಯದೆಲೆ ಅಂತ. ಇದರ ಒಂದು ಗುಣ ಮಹತ್ವ ಯಾವುದೇ ಆಗಿರಲಿ, ಆಯುರ್ವೇದ ಆಗಿರಲಿ ಅಥವಾ ಧಾರ್ಮಿಕ ಆ ಕ್ಷೇತ್ರದಲ್ಲಾಗಿರಲಿ ಅಥವಾ ಬೇರೆ ಎಲ್ಲ ನಾನಾ ಥರದ ಮೆಡಿಸಿನ್ಗಳಿಗೆ ಉಪಯೋಗವಾಗುವಂತಹ ಎಲೆ ಇದು. ಎಲ್ರಿಗೂ ಕೂಡ ಬಹುತೇಕ ಗೊತ್ತುಂಟು. ಆದರೆ ಇದರ ವಿಶೇಷತೆ ವಿಶೇಷತೆ ಏನಂದರೆ ಇದು ಕ್ಯಾನ್ಸರ್ಗೆ ಕೂಡ ರಾಮಬಾಣ. ಇದು ಬಹುತೇಕ ಹೆಚ್ಚಿನವರಿಗೆ ಗೊತ್ತಿರಲಿಕ್ಕಿಲ್ಲ, ಆದರೆ ಸಂಶೋಧನೆಯ ಮೂಲಕ ಇದು ಕೂಡ ದೃಢಪಟ್ಟಿದೆ ಇದು. ಅದೇ ರೀತಿ ನಮ್ಮ ಜೀರ್ಣಶಕ್ತಿಗೆ ಮತ್ತು ಮಕ್ಕಳಿಗೆ ಬರುವ ಈ ಕೆಮ್ಮು, ಅದಕ್ಕೆಲ್ಲದಕ್ಕೂ ಈ ವೀಳ್ಯದೆಲೆ ಬಹಳಷ್ಟು ಉಪಕಾರಿಯಾದಂತಹ ಒಂದು, ಒಂದು ಎಲೆಯಲ್ಲಿ ಹಲವಾರು ರೋಗಗಳಿಗೆ ಔಷಧಿ ಇರುವಂತಹ ಒಂದು ಸಸ್ಯ ಅಂತಲೇ ಹೇಳ್ಬಹುದು. ಎಲ್ಲರೂ ಕೂಡ ಇದು ಒಂಥರ ತಿನ್ನಲಿಕ್ಕೆ ಒಗರು ಒಗರಾಗಿದ್ದರೂ ಕೂಡ ಇದರ ಒಂದು ಪರಿಮಳ ಇಲ್ವಾ, ಅದು ಬಹಳಷ್ಟು ಒಂದು ಒಳ್ಳೆಯ ಪರಿಮಳ ಮತ್ತು ಒಂಥರ ಎನರ್ಜಿ ಅಂದರೆ ಉತ್ಸಾಹ ತರ್ತದೆ ಜನರಲ್ಲಿ. ಅದೇ ರೀತಿ ಜನರಿಗೆ ಬೇಕಾದಂತೆ ಅಂದರೆ ಒಂಥರ ಎಲೆ ಅಡಿಕೆ ನೋಡಿ, ಎಲೆ ಅಡಿಕೆಗೆ ಯಾವ ರೀತಿ ಸುಣ್ಣ ಅಡಿಕೆ ಎಲ್ಲ ಹಾಕಿ ತಿಂತಾರೆ, ಇದು ಕೂಡ ತಂಬಾಕು ಹಾಕದೆ ತಿಂದರೆ ಎಲೆ ಅಡಿಕೆ ಅದರಲ್ಲಿ ಕೂಡ ಮದ್ದಿದೆ ಅಂತ ಹೇಳ್ತಾರೆ. ಹೊಟ್ಟೆಗೆ ಸೇರಿದಾದ ಮೇಲೆ ಅದರದ್ದು ನೀರು ಅದು ಜೀರ್ಣಕ್ರಿಯೆಗೆ ಸಹಕಾರ ನೀಡ್ತದೆ. ಅದೇ ರೀತಿ ಮತ್ತೆ ಕೆಲವೊಂದು ಸುಮ ತುಂಬ ರೀತಿಯ ಒಂಥರ ಈ ನಮ್ಮ ದೇಹದಲ್ಲಿ ಆಗಿರುವ ಒಂಥರ ರೋಗಗಳಿಗೂ ಕೂಡ ಶಮನ ಇದೆ ಅಂತ ಹೇಳ್ತಾರೆ, ದೃಢಪಟ್ಟಿದೆ ಕೂಡ ಫ್ರೆಂಡ್ಸ್. ಅದೇ ರೀತಿ ಯಾವ ರೀತಿ ಅಂದರೆ ಒಂದು ಈ ಎಲೆ ಅಡಿಕೆಯನ್ನು ಹಿಂದಿನ ಕಾಲದಲ್ಲಿ ಹಲವಾರು ಈ ಉಪಯೋಗಕ್ಕೆ ಬಳಸ್ತಾ ಇದ್ರು. ಅಂದರೆ ಜ್ಯೋತಿಷ್ಯರುಗಳು ಒಂಥರ ತಾಂಬೂಲ ಹಾಕಿ ನೋಡಲಿಕ್ಕೆ, ಅದೇ ರೀತಿ ಅದನ್ನು ಸ್ವಲ್ಪ ಮೇಲೆ ಎತ್ತಿ ಕೆಳಗೆ ಎಂತೆಲ್ಲ ಏನೆಲ್ಲ ಮಾಡ್ತಾ ಇದ್ರು ನಿಮಗೆ ಗೊತ್ತಿರಬಹುದು ಹೆಚ್ಚಿನ ಅಂಶ. ಎಲೆ ಅಡಿಕೆ ಇಲ್ಲದೆ ಕೆಲವೊಂದು ಧಾರ್ಮಿಕ ವಿಚಾರಗಳಲ್ಲಾಗಿರಬಹುದು ಅಥವಾ ಧಾರ್ಮಿಕ ಪೂಜಾ ಕೆಲಸಗಳಲ್ಲಾಗಿರಬಹುದು, ಕೆಲವೊಂದು ಈ ನಡೆಯುವುದೇ ಇಲ್ಲ ಕೆಲಸಗಳು. ಎಲೆ ಅಡಿಕೆ ಬೇಕೇ ಬೇಕು, ಎಲೆ ಅಡಿಕೆ ವೀಳ್ಯದೆಲೆ ಸ್ಪೆಷಲಿ ವೀಳ್ಯದೆಲೆ ಬೇಕೇ ಬೇಕು. ಇಂತಹ ಒಂದು ಆ ಮಹತ್ವವನ್ನು ವೀಳ್ಯದೆಲೆ ಎಲ್ಲ ರೀತಿಯಿಂದಲೂ ಪಡೆದುಕೊಂಡಿದೆ. ಹಿಂದಿನ ಹಿರಿಯರು ಇಂತಹ ಹಲವಾರು ಈ ಸಸ್ಯಗಳಿಗೆ ಆಗಿರಬಹುದು ಅಥವಾ ಎಲೆಗಳಿಗೆ ಆಗಿರಬಹುದು ಒಂದು ಮಹತ್ವ ನೀಡಿದ್ದಾರೆ. ಅದಕ್ಕೆ ಕಾರಣ ಕೂಡ ಇದೆ, ನಮಗೆ ಅದರ ಅರಿವಿಗೆ ಬರುವುದಿಲ್ಲ. ಧಾರ್ಮಿಕವಾಗಿ ಈ ರೀತಿ ಉಪಯೋಗಿಸೋಣ, ಈ ರೀತಿ ಮಾಡೋಣ ಅಂತೆಲ್ಲ ಹೇಳಿ ಅದರ ಔಷಧೀಯ ಗುಣಗಳನ್ನು ಒಂಥರ ಜನರಿಗೆ ಬೇರೆ ಬೇರೆ ರೀತಿಯಲ್ಲಿ ತಲುಪಿಸಿದ್ದಾರೆ ಹಿಂದಿನ ಹಿರಿಯರು, ಪಂಡಿತರು ಅವರೆಲ್ಲ. ಅದರ ಮಹತ್ವವನ್ನು ಅರಿತುಕೊಂಡೆ ಒಂಥರ ಕ್ಯಾನ್ಸರ್ ನೋಡಿ, ಈಗ ಬಹುತೇಕ ಎಲ್ಲ ಕಡೆ ಕ್ಯಾನ್ಸರ್ ಹರಡಿಕೊಂಡಿದೆ, ಅದಕ್ಕೂ ಕೂಡ ವೀಳ್ಯದೆಲೆ ಒಂಥರ ಪರಿಣಾಮಕಾರಿಯಾಗಿ ಕೆಲಸ ನಿರ್ವಹಿಸ್ತದೆ ಅಂತ ಹೇಳ್ತಾರೆ ಈಗ. ಅದೇ ರೀತಿ ನಮ್ಮ ಬಾಯಿ ವಾಸನೆ, ಈ ಬಾಯಿಯ ದುರ್ವಾಸನೆ ಎಲ್ಲ ಉಂಟಲ್ಲ, ಅದಕ್ಕೂ ಕೂಡ ವೀಳ್ಯದೆಲೆ ಬಹಳಷ್ಟು. ಒಮ್ಮೆ ವೀಳ್ಯದೆಲೆ ತಿಂದರೆ ಹನ್ನೆರಡು ಗಂಟೆ, ಈಗ ಮೌತ್ ಫ್ರೆಶರ್ ಇರ್ತದೆ ಒಂಥರ, ಒಂತ ಅದು ಹನ್ನೆರಡು ಗಂಟೆ ನಮ್ಮ ಬಾಯನ್ನೆಲ್ಲ ಫ್ರೆಶ್ ಆಗಿರ್ತದೆ ಅಂತ ಹೇಳ್ತಾರೆ. ಆದರೆ ಈ ವೀಳ್ಯದೆಲೆ ಆಗಲ್ಲ, ಅದು ತಿಂದರೆ ಸಾಕು, ಮತ್ತೆ ಬಾಯಿ ವಾಸನೆ ಬೇಗ ಬರುವುದಿಲ್ಲ. ಹನ್ನೆರಡು ಗಂಟೆ ಅಲ್ಲ, ಇಪ್ಪತ್ನಾಲ್ಕು ಗಂಟೆ ಕೂಡ ಬರುವುದಿಲ್ಲ ಫ್ರೆಂಡ್ಸ್. ಅಂತಹ ಒಂದು ಆ ವಿಶೇಷ ಅದ್ಭುತ ಗುಣವನ್ನು ಕೂಡ ಈ ವೀಳ್ಯದೆಲೆ ಹೊಂದಿದೆ. ಅದೇ ರೀತಿ ಹಲವಾರು ಮದ್ದುಗಳಿಗೆ, ನನಗೆ ಹೆಚ್ಚಿನದ್ದು ಗೊತ್ತಿಲ್ಲ, ಗೊತ್ತಿದ್ದನ್ನು ಹೇಳ್ತಾರೆ. ಮಕ್ಕಳಿಗೆ ಬರುವ ಈ ಸಣ್ಣ ಪುಟ್ಟ ರೋಗಗಳಿಗೆ ಆಗಿರಬಹುದು ಅಥವಾ ಬೇರೆಲ್ಲ ಸಾಧಾರಣವಾಗಿ ಬಹುತೇಕ ರೋಗಗಳಿಗೆ ವೀಳ್ಯದೆಲೆಯನ್ನು ಮದ್ದಾಗಿ ಉಪಯೋಗಿಸ್ತಾರೆ. ಈಗ ಬರುವ ಈ ಪಾನ್ ಚಾಕ್ಲೇಟ್ ಮತ್ತು ಅದೆಲ್ಲ ನೋಡಿ, ಮಕ್ಕಳಿಗೆ ಒಂಥರ ಅದರದ್ದೊಂದು ಸ್ಮೆಲ್ ಕೇಳುವಾಗನೇ ಖುಷಿ ಆಗ್ತದೆ. ಆ ರೀತಿ ವೀಳ್ಯದೆಲೆ ಉಪಯೋಗಕ್ಕೆ ಬರ್ತದೆ ಜನರಿಗೆ. ಅದೇ ರೀತಿ ಇದರ ಬಗ್ಗೆ ಇನ್ನಷ್ಟು ಉಪಯೋಗಗಳು ನಿಮಗೆ ಗೊತ್ತಿದ್ದರೆ ನನಗೆ ತಿಳಿಸಿ ಫ್ರೆಂಡ್ಸ್ ಕಮೆಂಟ್ ಮೂಲಕ. ಅದೇ ರೀತಿ ವೀಳ್ಯದೆಲೆಯ ವಿಡಿಯೋವನ್ನು ಇಲ್ಲಿಗೆ ನಾನು ಮುಕ್ತಾಯಗೊಳಿಸ್ತೇನೆ. Thank you. ಯಾವ ರೀತಿ ಎಲೆ ಅಡಿಕೆಯ ಉಪಯೋಗವಿದೆ, ಯಾವ ರೀತಿ ಯಾವೆಲ್ಲ ರೋಗಗಳಿಗೆ ಅದರಿಂದ ಶಮನ ಇದೆ, ಅದರಿಂದ ಎಷ್ಟೆಲ್ಲ ಉಪಕಾರ ಇದೆ ಅಂತೆಲ್ಲ ನಿಮಗೆ ತೋರಿಸಿದ್ದೇನೆ ಫ್ರೆಂಡ್ಸ್. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ನಿಮಗೆ ನನಗಿಂತ ಹೆಚ್ಚಿನ ಮಾಹಿತಿ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಕೂಡ ಕಲಿತ ಹಾಗೆ ಆಗ್ತದೆ ಫ್ರೆಂಡ್ಸ್. ಅದೇ ರೀತಿ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ ಅಂತ ಮತ್ತೊಮ್ಮೆ ಹೇಳ್ತಾ ನನ್ನ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ ಫ್ರೆಂಡ್ಸ್. ಎಲ್ರಿಗೂ ಬಾಯ್, thank you. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ.